ಸಾಮಾಜಿಕ ಭದ್ರತೆ ಸಂಹಿತೆ 2020, ಕೋಡ್ ಆನ್ ಸೋಷಿಯಲ್ ಸೆಕ್ಯುರಿಟಿ 2020 ಎಂಬುದು ಭಾರತದಲ್ಲಿನ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತಾ ಸಂಬಂಧಿಸಿದ ಕಾನೂನುಗಳನ್ನು ಏಕೀಕರಿಸಲು, ತಿದ್ದುಪಡಿ ಮಾಡಲು ಮತ್ತು ಸುಸಂಘಟಿತಗೊಳಿಸಲು ಜಾರಿಗೆ ತರಲಾದ ಒಂದು ಪ್ರಮುಖ ಕಾನೂನು. ಇದು ಹಿಂದೆ ಇದ್ದ ಒಂಬತ್ತು ಒಂಬತ್ತು ಕೇಂದ್ರ ಕಾರ್ಮಿಕ ಕಾನೂನುಗಳನ್ನು ಒಂದುಗೂಡಿಸಿದೆ. ಇದರ ಮುಖ್ಯ ಗುರಿ ಸಂಘಟಿತ ಆರ್ಗನೈಸ್ಡ್ ಮತ್ತು ಅಸಂಘಟಿತ ಅನ್ಆರ್ಗನೈಸ್ಡ್ ವಲಯಗಳ ಎಲ್ಲಾ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆಯನ್ನು ವಿಸ್ತರಿಸುವುದಾಗಿದೆ. ಪ್ರಮುಖ ಲಕ್ಷಣಗಳು. ಸಾಮಾಜಿಕ ಭದ್ರತೆ ಸಂಹಿತೆ 2020ರ ಪ್ರಮುಖ ಅಂಶಗಳು ಮತ್ತು ಪ್ರಯೋಜನಗಳು ಇಲ್ಲಿವೆ. 1. ಸಾರ್ವತ್ರಿಕ ಸಾಮಾಜಿಕ ಭದ್ರತೆ ವ್ಯಾಪ್ತಿ, ಯುನಿವರ್ಸಲ್ ಸೋಷಿಯಲ್ ಸೆಕ್ಯೂರಿಟಿ ಕವರೇಜ್. ವಿಸ್ತೃತ ವ್ಯಾಪ್ತಿ. ಈ ಸಂಹಿತೆಯು ಅಸಂಘಟಿತ ವಲಯದ ಕಾರ್ಮಿಕರು, ಗಿಗ್ ಕೆಲಸಗಾರರು, ಗಿಗ್ ವರ್ಕರ್ಸ್ ಮತ್ತು ಪ್ಲಾಟ್ಫಾರ್ಮ್ ಕೆಲಸಗಾರರಿಗೂ, ಪ್ಲಾಟ್ಫಾರ್ಮ್ ವರ್ಕರ್ಸ್, ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ವಿಸ್ತರಿಸುತ್ತದೆ. ಇದು ಒಂದು ಮಹತ್ವದ ಹೆಜ್ಜೆಯಾಗಿದೆ. ಕಡ್ಡಾಯ ನೋಂದಣಿ. ಯೋಜನೆಗಳ ಪ್ರಯೋಜನ ಪಡೆಯಲು ಅಸಂಘಟಿತ ಕಾರ್ಮಿಕರು, ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕೆಲಸಗಾರರು ಈ ಶ್ರಮ್ ಪೋರ್ಟಲ್ ಅಡಿಯಲ್ಲಿ ಸ್ವಯಂ ಘೋಷಣೆಯ ಮೂಲಕ ನೋಂದಾಯಿಸಿಕೊಳ್ಳುವುದು ಕಡ್ಡಾಯವಾಗಿದೆ. 2. ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕೆಲಸಗಾರರಿಗೆ ನಿಬಂಧನೆಗಳು. ಮೊದಲ ಬಾರಿಗೆ ವ್ಯಾಖ್ಯಾನ. ಗಿಗ್ ಕೆಲಸ, ಪ್ಲಾಟ್ಫಾರ್ಮ್ ಕೆಲಸ ಮತ್ತು ಅಗ್ರಿವೇಟರ್ಗಳನ್ನು, ಅಗ್ರಿಗೇಟರ್ಸ್, ಉದಾಹರಣೆಗೆ ಓಲಾ, ಊಬರ್ನಂತಹ ವೇದಿಕೆಗಳು, ಮೊದಲ ಬಾರಿಗೆ ಕಾನೂನಿನಲ್ಲಿ ವ್ಯಾಖ್ಯಾನಿಸಲಾಗಿದೆ. ನಿಧಿ ಸ್ಥಾಪನೆ. ಈ ಕಾರ್ಮಿಕರಿಗಾಗಿ ಕೇಂದ್ರ ಸರ್ಕಾರವು ಸಾಮಾಜಿಕ ಭದ್ರತಾ ನಿಧಿಗಳನ್ನು, ಸೋಷಿಯಲ್ ಸೆಕ್ಯುರಿಟಿ ಫಂಡ್, ಸ್ಥಾಪಿಸಲು ಅವಕಾಶ ಕಲ್ಪಿಸಲಾಗಿದೆ. ಅಗ್ರಿವೇಟರ್ಗಳ ಕೊಡುಗೆ. ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕೆಲಸಗಾರರಿಗಾಗಿ ರೂಪಿಸಲಾದ ಯೋಜನೆಗಳಿಗೆ ಅಗ್ರಿವೇಟರ್ಗಳು ತಮ್ಮ ವಾರ್ಷಿಕ ವಹಿವಾಟಿನ ಒಂದು ನಿರ್ದಿಷ್ಟ ಶೇಕಡಾವಾರು, ಶೇ. 1ರಿಂದ 2, ಇದು ಕೆಲಸಗಾರರಿಗೆ ನೀಡುವ ಪಾವತಿಯ ಶೇ. 5ಕ್ಕೆ ಸೀಮಿತ, ಕೊಡುಗೆಯನ್ನು ನೀಡುವುದು ಕಡ್ಡಾಯವಾಗಿದೆ. 3. ಇಪಿಎಫ್ಒ ಮತ್ತು ಇಎಸ್ಐಸಿ ವಿಸ್ತರಣೆ. ಇಎಸ್ಐಸಿ ವ್ಯಾಪ್ತಿ. ಎಲ್ಲ 740 ಜಿಲ್ಲೆಗಳಲ್ಲಿ ESIC, Employees State Insurance Corporation, ಉದ್ಯೋಗಿಗಳ ರಾಜ್ಯ ವಿಮಾ ನಿಗಮ ಅಡಿಯಲ್ಲಿ ಆರೋಗ್ಯ ಭದ್ರತೆಯನ್ನು ವಿಸ್ತರಿಸುವ ಪ್ರಯತ್ನ ಮಾಡಲಾಗಿದೆ. ಅಪಾಯಕಾರಿ ಪ್ರಕ್ರಿಯೆಗಳಲ್ಲಿ ತೊಡಗಿರುವ ಒಂದು ಒಂದು ಉದ್ಯೋಗಿ ಇರುವ ಸಂಸ್ಥೆಗಳಿಗೂ ಇಎಸ್ಐಸಿ ಕಡ್ಡಾಯ. ಯುಎಎನ್ ಕಾರ್ಮಿಕರಿಗೆ ಆಧಾರ್ ಸಂಯೋಜಿತ ಸಾರ್ವತ್ರಿಕ ಖಾತೆ ಸಂಖ್ಯೆ, ಯೂನಿವರ್ಸಲ್ ಅಕೌಂಟ್ ನಂಬರ್ ನೀಡುವ ಮೂಲಕ ಸಾಮಾಜಿಕ ಭದ್ರತಾ ಸೌಲಭ್ಯಗಳನ್ನು ರಾಜ್ಯಗಳಾದ್ಯಂತ ಸುಲಭವಾಗಿ ಮತ್ತು ಪೋರ್ಟಬಲ್ ಆಗಿ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವರ್ಗಾಯಿಸಲು ಸುಲಭವಾಗುವಂತೆ ಪಡೆಯಲು ಅನುಕೂಲ ಕಲ್ಪಿಸಲಾಗಿದೆ. 4. ಇತರ ಪ್ರಮುಖ ಬದಲಾವಣೆಗಳು.
ಕೃತಜ್ಞತಾ ಸಂಭಾವನೆ, ಗ್ರ್ಯಾಚ್ಯುಟಿ. ನಿಶ್ಚಿತ ಅವಧಿಯ ಉದ್ಯೋಗಿಗಳಿಗೆ, ಫಿಕ್ಸ್ ಟರ್ಮ್ ಎಂಪ್ಲಾಯೀಸ್ ಎಫ್ಟಿಇಎಸ್, ಸಾಮಾನ್ಯವಾಗಿ 5 ವರ್ಷಗಳ ಬದಲು ಒಂದು ವರ್ಷದ ಸೇವೆ ನಂತರವೇ ಕೃತಜ್ಞತಾ ಸಂಭಾವನೆ, ಗ್ರ್ಯಾಚ್ಯುಟಿ ಪಡೆಯಲು ಅರ್ಹತೆ ನೀಡಲಾಗಿದೆ. ಮಾತೃತ್ವ ಪ್ರಯೋಜನ, ಮಟರ್ನಿಟಿ ಬೆನಿಫಿಟ್. ಮಹಿಳಾ ಉದ್ಯೋಗಿಗಳಿಗೆ ಲಭ್ಯವಿರುವ ಮಾತೃತ್ವ ರಜಾ ಮತ್ತು ಪ್ರಯೋಜನಗಳ ಕುರಿತಾದ ನಿಬಂಧನೆಗಳನ್ನು ಮುಂದುವರಿಸಲಾಗಿದೆ. ನೋಂದಾಯಿತ ಅಸಂಘಟಿತ ಕಾರ್ಮಿಕರಿಗೆ ಹೆರಿಗೆ ಪ್ರಯೋಜನಗಳಿಗಾಗಿ ನಗದು ನೀಡುವ ಅವಕಾಶವಿದೆ. ಎಂಎಸ್ಎಂಇ ಕಾರ್ಮಿಕರಿಗೆ ಸೌಲಭ್ಯಗಳು. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಎಂಎಸ್ಎಂಇ ಕಾರ್ಮಿಕರಿಗೆ ಕನಿಷ್ಠ ವೇತನ, ಕ್ಯಾಂಟೀನ್ಗಳು, ವಿಶ್ರಾಂತಿ ಪ್ರದೇಶಗಳು ಮುಂತಾದ ಸೌಲಭ್ಯಗಳಿಗೆ ಪ್ರವೇಶವನ್ನು ಖಾತರಿಪಡಿಸಲಾಗಿದೆ. ಕಾರ್ಮಿಕರ ನೋಂದಣಿ. ಪ್ರತಿ ಉದ್ಯೋಗಿಗೆ ಕಡ್ಡಾಯವಾಗಿ ನೇಮಕಾತಿ ಪತ್ರ, ಅಪಾಯಿಂಟ್ಮೆಂಟ್ ಲೆಟರ್ ನೀಡುವ ಮೂಲಕ ಔಪಚಾರಿಕ ಉದ್ಯೋಗ ಮತ್ತು ಸಾಮಾಜಿಕ ಭದ್ರತಾ ಇತಿಹಾಸವನ್ನು ಉತ್ತೇಜಿಸಲಾಗಿದೆ. ಸಂಹಿತೆಯ ಉದ್ದೇಶ: ಕಾರ್ಮಿಕ ಕಾನೂನುಗಳನ್ನು ಸರಳೀಕರಿಸುವುದು, ಅವುಗಳ ಅನುಷ್ಠಾನವನ್ನು ಸುಲಭಗೊಳಿಸುವುದು ಮತ್ತು ಸಂಘಟಿತ ಹಾಗೂ ಅಸಂಘಟಿತ ವಲಯಗಳಲ್ಲಿನ ಗಣನೀಯ ಸಂಖ್ಯೆಯ ಕಾರ್ಮಿಕರನ್ನು ಸಾಮಾಜಿಕ ಭದ್ರತಾ ಜಾಲದೊಳಗೆ ತರುವುದು ಈ ಸಂಹಿತೆಯ ಪ್ರಮುಖ ಉದ್ದೇಶವಾಗಿದೆ. ಇದು ಕಾರ್ಮಿಕರ ಕಲ್ಯಾಣ ಮತ್ತು ಆರ್ಥಿಕ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಸರ್ಕಾರ ಕೈಗೊಂಡ ಮಹತ್ವದ ಸುಧಾರಣೆಯಾಗಿದೆ. ಈ